ಹಾಂ, ಡನ್ ಸರ್.
ತಾಲೂಕು ಕಚೇರಿಯಲ್ಲಿರುವಂಥ ಕುಂದುಕೊರತೆಗಳ ಬಗ್ಗೆ ಅವರಿಗೆ ವಿವರಣೆ ಕೊಟ್ಟಿದ್ದೀವಿ. ಅವರು ಸುಧಾರಣೆ. ಮೊದಲನೇದಾಗಿ ನೋಡಿ, ಇವತ್ತು ಸೋಮವಾರ ಇಷ್ಟೊತ್ತಾಗಿದೆ, ಇಲ್ಲಿ ಇನ್ನ ತಹಸೀಲ್ದಾರ್ ಅವರು ಇಲ್ವಂತೆ. ಅವರ ಅನುಪಸ್ಥಿತಿಯಲ್ಲಿ ನಾವು ಇಲ್ಲಿ ಏನ್ ಮಾಡಬೇಕು ಅಂದ್ರೆ ಜನಗಳಿಗೆ ಒಂದು ಉಪಯೋಗ ತಾಲೂಕು ಕಚೇರಿಯಲ್ಲಿ ಇರುವಂತದ್ದು ವಿಚಾರಿಸೋಣ ಬನ್ನಿ.
ಬನ್ನಿ Shivakumar.
ಹಾಂ ಸರ್.
ಮೇಡಮ್, ಮುಂದೆ ಮುಂದೆ
ಇವರೇ ಸರ್.
ಇವರೇನಾ?
ಮೇಡಮ್, ಅಲ್ಲಿ ಒಳಗಡೆ ಬರಬೇಕು.
ಒಳಗಡೆ ಬರ
ಸ್ವಲ್ಪ ಏನು ಅಂತಂದ್ರೆ, ಈಗ ಸಾರ್ವಜನಿಕರ ಶೌಚಾಲಯ ಸರಿ ಇಲ್ಲ ಅಂತ ತಹಸೀಲ್ದಾರ್ ಜೊತೆ ನಮ್ಮ ತಾಲೂಕು
ಮಾಡ್ಕೊಳ್ಳಿ ವಿಡಿಯೋ.
ಆಲ್ರೆಡಿ ಲಾಸ್ಟ್ ಟೈಮ್ ಬಂದು ವಿಡಿಯೋ ಮಾಡಿದ್ವಿ.
ಅಧ್ಯಕ್ಷ Shivakumar ಅವರು ಮಾತಾಡಿದ್ದಾರೆ. ಅದಕ್ಕೆ ಅದನ್ನ ಓಪನ್ ಮಾಡಿದಾರಾ ಮಾಡಿಲ್ವಾ ಅದನ್ನ ಒಂದ್ಸಲ ಗಮನಿಸ್ಕೊಡೋಣ ಅಂತ ನೋಡೋಣ ಮೇಡಮ್.
ಮಾಡ್ತಿದ್ದಾರೆ ಸರ್, ಮಾಡ್ತೀನಿ.
ಒಂದ್ಸಲ ದಯಮಾಡಿ ಒಂದ್ಸಲ ನೋಡೋಣ, ವಿಸಿಟ್ ಕೊಡೋಣ.
ಅಲ್ಲ, ಅದಕ್ಕೆ ಇನ್ನ ನಮಗೊಂದು ಹತ್ತು ನಿಮಿಷ ಸಮಯ ಕೊಡಿ.
ಒಂದು ಹತ್ತು ನಿಮಿಷ ಸಮಯ ಕೊಡಿ.
ಹೌದಾ?
ಹಾಂ,
ಯಾಕಂದ್ರೆ ಸರ್ಕಾರಿ ಕಚೇರಿಗಳಲ್ಲಿ ಕೆಲವು ಸೌಲಭ್ಯಗಳು, ಉಪಯುಕ್ತವಾದ ಸೌಲಭ್ಯಗಳು ಇರುತ್ತೆ. ನಿಮ್ಮ ಕಚೇರಿಯಲ್ಲಿ ಇದೆಯಾ ಇಲ್ವಾ ಅಂತ ಒಂದು ಚೆಕ್ ಮಾಡಿ ನಿಮ್ಗೆ ತಿಳಿಸ್ತೀವಿ. ದಯವಿಟ್ಟು ಅದು ಸರ್ಪಡಿಸ್ಕೊಳ್ಳಿ.
ಸಾರ್ವಜನಿಕರಿಗೂ ಸ್ವಲ್ಪ ಗೊತ್ತಾಗ್ಲಿ ಅನ್ನೋದನ್ನ.
ಹಾ,
ಹೌದಾ ಸರ್? ಹೆಂಗ ಬಿ ಸಿ ಅಟೆಂಡ್ ಮಾಡಿ ಬರ್ಲಾ?
ಓಕೆ, ಮಾಡಿ ಮೇಡಮ್, ಮಾಡಿ ಮೇಡಮ್, ಮಾಡಿ Madam.
ನೀವು ನೀವು ನಾವು ಬರ್ತೀವಿ, ನಾವು ನಾವು ಕಳಿಸ್ತೀವಿ.
Okay madam.
Thank you.
Shivakumar
sir,
ಬನ್ನಿ, ಒಂದು ಸೈಡಿಂದ ಹೊರಟು ಬಿಡೋಣ.
ಮಾತಾಡಿ ಮಾತಾಡಿ ಮಾತಾಡಿ. ನೀವು ನೀವು ಅಲ್ಲಿ ಲೈವ್ ಮಾತಾಡಿ, ಲೈವ್ ಮಾತಾಡಿ.
ಅದೇ
ಬಂಧುಗಳೇ, ನೀವು ನೋಡ್ತಾ ಇರ್ಬೋದು. ಹಾಂ
I D card ಹಾಕಿದಾರಲ್ಲ,
ಹಾಂ, I D card. Madam, ತಾವು ಏನೋ ಗೊತ್ತಾಗ್ಲಿಲ್ಲ. ತಾವೇನು ಮೇಡಮ್? ಅಲ್ಲ, ಸ್ಟಾಫ್ ಇಲ್ಲಿ ಏನಂತ ಹೇಳಿ I D card ಹಾಕಿಲ್ಲ ಮೇಡಮ್.
ಏನು ವರ್ಕ್ ಮೇಡಮ್? ಸ್ಟಾಪಾ? I D card ಎಲ್ಲಿ ಮೇಡಮ್ ನಿಮ್ದು?
ಹಾಂ,
I D card ಹಾಕಬೇಕು ಮೇಡಮ್, ಯಾಕಂದ್ರೆ ಕೆಲ್ಸಕ್ಕೆ ಬಂದಿದ್ದೀರಿ, ಕೆಲಸ ಸಮಯದಲ್ಲಿ ನೀವು I D card ಹಾಕಂತ
I D I D
ನೀವು ಮಾತಾಡಿ.
ಕೆಲಸನ ಮಾಡ್ಬೇಕು ಮೇಡಮ್.
ಹೌದು ಸರ್. ತಮ್ಮದು I D card ಇಲ್ವಾ ಸರ್? ಹಾಂ, I D card ಹಾಕೋಬೇಕು ಸರ್.
ಹಾಕೊಳ್ಳಿ ಸರ್, ಈಗ ಇದ್ರೆ ಹಾಕೊಳ್ಳಿ ಸರ್.
ಪೂಜೆ ಮಾಡ್ತೀರಾ ಸರ್ ಮನೇಲಿ ಮಾಡಿಕೊಂಡು?
ಅಲ್ಲಲ್ಲ, ಮಡಗಬಾರ್ದು, ಯಾಕಂದ್ರೆ ನೀವು ಕೆಲಸ ಮಾಡ್ತೀರಿ, ಕೆಲಸ ಮಾಡೋ ಜಾಗದಲ್ಲಿ ನಿಮ್ಗೆ ಅದು ಇರಲೇಬೇಕು. ನೀವು ಯಾರು ಏನಂತ ಗೊತ್ತಾಗುತ್ತೆ ನಮ್ಗೆ ಯಾವಾಗ ಅಲ್ವಾ? ಹಾಕೊಳ್ಳಿ ಸರ್ ಅದು.
ಹಾ, ಇದು ತೋರ್ಸಪ್ಪ ಇದು. ಸ್ನೇಹಿತ,
ಪಾಣಿ ಆರ್ ಟಿ ಸಿ
ಬನ್ನಿ.
ನೀವು ಬನ್ನಿ.
ತಾವು ಏನ್ ಸೇವೆ ಕೊಡ್ತೀರಮ್ಮ?
ಇಲ್ಲ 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 ಇಲ್ಲ.
ನಿಮ್ ಮಾಡ್ತೀರಮ್ಮ?
ನಿಮ್ಗೆ I D card ಕೊಟ್ಟಿಲ್ವಾ?
ಇನ್ನೊಂದು
ಎಷ್ಟು ದಿನ ಆಯ್ತು ನೀವು ಕೆಲ್ಸಕ್ಕೆ ಸರಿ? ಆಮೇಲೆ ಇದಕ್ಕೆ ಈಗ ಪಹಣಿ ಕೊಡ್ತೀರಲ್ಲ, ಏನ್ ಚಾರ್ಜ್ ಮಾಡ್ತೀರಾ? ಬಟ್ ಅದನ್ನ ನೀವು ಇಲ್ಲಿ ಡಿಸ್ಪ್ಲೇಲಿ ಹಾಕ್ಬೇಕಲ್ಲ.
ಮಂಜಣ್ಣ ಮಂಜಣ್ಣ ಈ ಕಡೆ ಬನ್ನಿ, ಅಲ್ಲಿ ಮಾಡಿ, ಅಲ್ಲ ಅಲ್ಲಿ ಈ ಕಡೆ ಬನ್ನಿ ಮೇಡಮ್.
ಹಾ, ಅಲ್ಲ, ಒಂದು ಪೇಜ್ಗೆ ಇಷ್ಟೊಂದು ಫಿಕ್ಸ್ ಮಾಡಿರ್ತಾರಲ್ವಾ?
ಅಲ್ಲ
ಹಾ,
ಅದಾದ್ಮೇಲೆ ಪ್ಲಸ್ ಫೈವ್ ಆದ್ಮೇಲಿಂದ ಅಡಿಷನಲ್ ಎಷ್ಟು ಹೋಗುತ್ತೆ ಅದು ಫೈನಲ್ ಅಲ್ಲೇ ತೋರಿಸುತ್ತೆ ನಮಗೆ.
ಅದಕ್ಕೆ ರಸೀತಿ ಏನಾದ್ರು ಕೊಡ್ತೀರಾ?
ಅಲ್ಲೇ ಆರ್ ಟಿ ಸಿನಲ್ಲೇ ಸಿಗುತ್ತೆ, ಪ್ರಿಂಟ್ ಸಿಗುತ್ತೆ ಬೇಕಿದ್ರೆ.
ಅಲ್ಲ
ಈಗ ನೀವೇನು ಏನು ಅಂದರೆ ಮೇಡಮ್, ನೀವು ಯಾವುದೇದಕ್ಕೆ ಯಾವ ಎಷ್ಟೆಷ್ಟು ಅಂತ ಹಾಕ್ಬಿಡಿ ಮೇಡಮ್.
ಆರ್ ಟಿ ಸಿ ಮತ್ತೆ ಎಂ ಆರ್ ಅಷ್ಟೇ.
ಅದಕ್ಕೆ ಅದಕ್ಕೆ ಏನು ಎಷ್ಟು ರೇಟು ಅಂತ ಹಾಕ್ಬಿಟ್ರೆ ಜನಗಳಿಗೆ ಗೊತ್ತಾಗುತ್ತೆ.
ಇಲ್ಲ, ಅವ್ರು ಹೇಳ್ತಾ ಇರೋದೇನಂದ್ರೆ ಮಿನಿಮಮ್ ಒಂದು ಪೇಜ್ಗೆ ಇಪ್ಪತ್ತೈದು ರೂಪಾಯಿ, ಎಕ್ಸ್ಟ್ರಾ ಬಂದ್ರೆ ಅದಕ್ಕೆ ಎಕ್ಸ್ಟ್ರಾ ಆಗುತ್ತೆ ಅಂತ ಹೇಳ್ತಾ ಇರ್ತೀವಿ ಅಂತ.
ಎಕ್ಸ್ಟ್ರಾ ಆಗುತ್ತೆ. ಹಾಂ, ಓಕೆ.
ಅದನ್ನು ಒಂದು
ಒಂದು ಸರ್ವೆ ನಂಬರ್ ತೆಗ್ದಿದ್ದೀನಿ.
ಇರಲಿ ಬಿಡಿ ಬಾಬಾ, ನಿಮ್ ಕೆಲ್ಸಕ್ಕೆ ನಾವು ತೊಂದರೆ ಕೊಡೋದು ಬೇಡ.
ಎಂತ ನಂಜಾಪುರ ತೆಗ್ದಿದ್ದೀನಿ. ಅದು ಒಟ್ಟಿಗೆ ಇಪ್ಪತ್ತೆರಡು ಪೇಜ್ ಬಂದಿದೆ, ನೂರ ಹದಿನೈದು ರೂಪಾಯಿ ಬಂದೈತೆ. ಅದನ್ನ ಅದೇ ಥರ ಇಟ್ಟಿದ್ದೀನಿ.
ಸರಿ, ಓಕೆ okay madam, thank you.
ಅದರಲ್ಲೇ ಅದರಲ್ಲೇ ರಸೀದಿ. Okay
ಯಾರು
ಕೊಟ್ಟಿರೋರು ಯಾರು?
ನಡಿ
ಹಾಂ, ಕೇಳೋಣ ಅದನ್ನು.
ರಸೀದಿ ಕೊಟ್ರೆ ನಿಮ್ಗೆ
ರಸೀದಿ ಇಸ್ಕೋಬೇಕು, ರಸೀದಿ ಇಸ್ಕೋಬೇಕು.
ನಾವು ಉಪಾಧ್ಯಕ್ಷರಾಗಿ
ನೀವು ನೀವು
ಯಾರು
ಯಾವ ಕಡೆ ಮಂಜಣ್ಣ ನೆಕ್ಸ್ಟು?
ಏ, ಇದು ಕಾರ್ಯಕ್ರಮ ಎಲ್ಲಿರೋದು?
ಸರ್ ಈ ಕಡೆ ಈ ಕಡೆ
ಬನ್ನಿ.
ರೈಟ್ ಸೈಡ್
ಮುಂದೆ ಬನ್ನಿ ಸರ್. ಗೊತ್ತಿದೆ, ನೀವು ಮೊಬೈಲ್ ಕೊಟ್ಬಿಟ್ಟು ಬಾ.
ಇಲ್ಲಿ ಎಲ್ಲಿ ಎಲ್ಲಪ್ಪ ರಸೀದಿ ಕೊಡಲ್ಲ ಅಂತ ಹೇಳ್ತಾರೆ.
ಅಲ್ಲೇ ಬನ್ನಿ.
ಹಂಗೆ ನಡ್ರಿ ಸರ್, ಬಾತ್ರೂಮ್.
ಅಲ್ಲ, ನೀವು ಉಪಾಧ್ಯಕ್ಷರಾಗಿ ನೀವು ಕೊಟ್ಟು ಬಂದಿದ್ದೀರಲ್ಲ, ನೀವು
ಸರ್, ಲೈವ್ ಇದೆ.
ಗೊತ್ತಿದೆ. ಇಲ್ಲ ಇಲ್ಲ, ಅದೇ ಮಾತಾಡಿ ಮಾತಾಡಿ. ಯಾವುದು?
ಸಾರ್ವಜನಿಕರ
ಟಾಯ್ಲೆಟ್ ಓಪನ್ ಇಲ್ಲ ಸರ್.
ಬಂಧುಗಳೇ ನಮಸ್ಕಾರ. ಈ ನರಸೀಪುರ ತಹಸೀಲ್ದಾರ್ ಕಚೇರಿಯಲ್ಲಿ ಶೌಚಾಲಯದ ಬೀಗವನ್ನು ಬಿಟ್ಟಿದ್ದಾರೆ. ಈಗ ಸಾರ್ವಜನಿಕರು ಎಲ್ಲಿ ಶೌಚಾಲಯ ಹೋಗ್ಬೇಕು ಅನ್ನೋದು ಮಾನ್ಯ ಇವರಲ್ಲಿ ಮೇಡಮ್ ಇದಾರಲ್ಲಿ
ಇಲ್ಲ ಇಲ್ಲ
ಹೇಳೋಣ ಸರ್ ಆಮೇಲೆ.
ನೋಡಿ ಸ್ನೇಹಿತರೆ, ಇದು ಟಿ ನರಸೀಪುರ ತಾಲೂಕಿನ ಕಚೇರಿಯ ಒಂದು ಟಾಯ್ಲೆಟ್ ರೂಮ್.
ಕರೆದು ಬಿಡಿ ಸರ್ ಅವ್ರನ್ನ.
ಓಪನ್ ಆಗಿದೆ ಅಂತ ಹೇಳಿದ್ರಲ್ಲ ಸರ್ ಅಲ್ಲಿ ಅವರು.
ಅದನ್ನ ಬೀಗ ಹಾಕಿದ್ದಾರೆ. ಇಲ್ಲಿಗೆ ದಿನನಿತ್ಯ ಸಾವಿರಾರು ಜನ ಬರ್ತಾರೆ ಸಾರ್ವಜನಿಕರು. ಅದರಲ್ಲಿ ಹೆಣ್ಮಕ್ಳು ಇರ್ತಾರೆ, ವಯಸ್ಸಾದವರು ಇರ್ತಾರೆ, ಎಲ್ಲ ಇರ್ತಾರೆ. ಅವ್ರುಗಳಿಗೆ ಈಗ ಇವರು ಟಾಯ್ಲೆಟ್ ರೂಮ್ ನ ಬೀಗ ಹಾಕಿದ್ರೆ ಅವ್ರಿಗೆ ತೊಂದರೆ ಆಗ್ತಿದೆ. ಯಾಕಂದ್ರೆ ಸರಿ ಇದೆಯಾ ಇಲ್ವೋ ಗೊತ್ತಿಲ್ಲ. ಮೊದಲೊಮ್ಮೆ ಬಂದು ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಟಾಯ್ಲೆಟ್ ರೂಮ್ ಬೀಗ ಹಾಕಿದ್ದಕ್ಕೆ ತೆಗಿಬೇಕು ಅಂತೇಳಿ ಬೀಗನ ತೆಗ್ಸಿದ್ವಿ ಅವ್ರ ಹತ್ರ. ಈಗ ಬಂದು ತಿರ್ಗಿ ಅದೇ ರೀತಿ ಬೀಗ ಹಾಕಿದ್ರೆ ನೋಡೋಣ, ಇದ್ರ ಬಗ್ಗೆ ಅವ್ರಿಗೆ ಮಾಹಿತಿ ಕೊಡೋಣ. ಇವರು ನಮ್ಮ ತಾಲೂಕು ಅಧ್ಯಕ್ಷ ಇದ್ದಾರೆ.
ತಾಲೂಕು ಅಧ್ಯಕ್ಷ ಅಂತ Shivakumar ಮಾತಾಡ್ತಾರೆ ಈ ವಿಚಾರವಾಗಿ.
ಆ ಬಂಧುಗಳೇ, ನಾವು ಆಲ್ರೆಡಿ ಈಗ ಹದಿನೈದು ದಿನದಿಂದ ಮುಂಚಿತವಾಗ್ಲಿ ಈಗ ಆಲ್ರೆಡಿ ಹದಿನೈದು ದಿನ ಮುಂಚಿತವಾಗ್ಲಿ ಕೂಡ ನಾನು ತಹಸೀಲ್ದಾರ್ ಆದಂತವ್ರಿಗೆ ಬಂದು ನಾವು ಇದ್ರ ಬಗ್ಗೆ ಗಮನ ಕೊಟ್ಟಿದ್ವು, ಹೇಳಿದ್ವು, ಈ ರೀತಿ ಏನಕ್ಕೆ ನೀವು ಸಾರ್ವಜನಿಕರ ಶೌಚಾಲಯ ಓಪನ್ ಮಾಡ್ಸಿಲ್ಲ ಅಂತ ಹೇಳಿ.
ಎಲ್ಲ ಎಲ್ಲ ತೋರ್ಸೋಣ.
ಅದಕ್ಕೆ ಯಾವ ರೀತಿ ಯಾವ ರೀತಿ ಉಡಾಫೆ ಮಾತುಗಳು ಕೊಟ್ಟಿದ್ರು ಅಂತ ಹೇಳಿದ್ರೆ, ನಾವು ಬಿಬಿಎಂಪಿ ಅವರಿಗೆ ನಾವು ಆಲ್ರೆಡಿ ಅದಕ್ಕೆ ಸಂಬಂಧಪಟ್ಟಂಗೆ ತಹಸೀಲ್ದಾರ್ ಅವರೇ ನಮ್ಗೆ ಏನ್ ಮಾಡ್ಬೇಕಂತ ಹೇಳಿ ನಮ್ನೆ ನಮ್ನೆ ಕೇಳ್ತಾ ಇರುವಂತದ್ದು ಸರ್.
ಯಾಕಂದ್ರೆ ತಾಲೂಕಿನ ದಂಡಾಧಿಕಾರಿಗಳಂತ ತಹಸೀಲ್ದಾರ್ ಅವರು ಅವರು ಈ ಮಾತುಗಳನ್ನ ಹೇಳ್ಬಾರ್ದು. ಯಾಕಂದ್ರೆ ಇದನ್ನ ಸರಿಪಡಿಸುವಂತ ಕೆಲಸನ ನಂಜನಗೂಡು ತಾಲೂಕಿನ ದಂಡಾಧಿಕಾರಿ ಅವರು ಅವರು ನರ್ಸ ನರಸೀಪುರ ತಾಲೂಕಿನ ದಂಡಾಧಿಕಾರಿ ಅವರೇ ಎಲ್ಲ ಎಲ್ಲೆಲ್ಲಿ ಏನೇನು ಸೌಲಭ್ಯ ಇಲ್ವೋ ಅವರೇ ಅವರೇ ಹೇಳ್ಬೇಕು ಇಂತಿಂಥ ಕಡೆ.